ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡುವ ಮನಸ್ಸು ಮಾಡಿದ್ದೇನೆ. ಕವಿತೆಯ ಶೀರ್ಷಿಕೆ ನೀನಿರುವೆಯೋ ಇಲ್ಲವೋ ಗೊತ್ತಿಲ್ಲ, ಏಕೆ ನನ್ನೊಳಿರುವೆ ಅನ್ನುವ ಈ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀನಿರುವೆಯೋ ಇಲ್ಲವೋ ಗೊತ್ತಿಲ್ಲ, ಏಕೆ ನನ್ನೊಳಿರುವೆ? ಏನಿರುವುದೋ ಕಾರಣವು ಏಕೆ ಭಾವಸ್ವರ ನುಡಿಸಿರುವೆ? ಖನಿಯೋ ಕಾವ್ಯಕಾರಿಣಿಯೋ ಏಕೆ ಸ್ಫೂರ್ತಿಗೆ ಕಾರಣವೇ? ನೀನಿರುವೆಯೋ ಇಲ್ಲವೋ ಗೊತ್ತಿಲ್ಲ, ಏಕೆ ನನ್ನೊಳಿರುವೆ? ಏನಿರುವುದೋ ಕಾರಣವು ಏಕೆ ಭಾವಸ್ವರ ನುಡಿಸಿರುವೆ? ಖನಿಯೋ ಕಾವ್ಯಕಾರಿಣಿಯೋ ಏಕೆ ಸ್ಫೂರ್ತಿಗೆ ಕಾರಣವೇ? ಸುಳಿವ ತಂಗಾಳಿ ಗೀತೆಯಾಗಿಸಿ ಏಕೆ ಕಾಡಿ ಹಾಡಾಗುವೆ? ಬಳಿಗೆಳೆ ತರುವ ವರವ ಸೆರೆಗೊಳಿಸುತ್ತಾ ಏಕೆ ಆವರಿಸುವೆ? ಹಳಿ ತಪ್ಪಿಸಿ ತೇಲಿಸುವೀ ಸೋಜಿಗ ಏಕೆ ಸೂತ್ರವಾಗಿರುವೆ? ಸುಳಿವ ತಂಗಾಳಿ ಸಿಹಿ ಗೀತೆಯಾಗಿಸಿ ಏಕೆ ಕಾಡಿ ಹಾಡಾಗುವೆ? ಬಳಿಗೆಳೆ ತರುವ ವರವ ಸೆರೆಗೊಳಿಸುತ್ತ ಏಕೆ ಆವರಿಸುವೆ? ಹಳಿ ತಪ್ಪಿಸಿ ತೇಲಿಸುವೀ ಸೋಜಿಗ ಏಕೆ ಸೂತ್ರವಾಗಿರುವೆ? ನೀನಿರುವೆಯೋ ಇಲ್ಲವೋ ಗೊತ್ತಿಲ್ಲ, ಏಕೆ ನನ್ನೊಳಿರುವೆ? ಏನಿರುವುದೋ ಕಾರಣವು ಏಕೆ ಭಾವಸ್ವರ ನುಡಿಸಿರುವೆ? ಕನಿಯೋ ಕಾವ್ಯಕಾರಿಣಿಯೋ ಏಕೆ ಸ್ಫೂರ್ತಿಗೆ ಕಾರಣವೇ? ಎಲ್ಲೆಗಳನ್ನೆಲ್ಲ ದಾಟಿಸುವ ಚಮತ್ಕಾರ ಏಕೆ ಗಮಿಸಿರುವೆ? ಕಲ್ಲೆದೆಯ ಶಿಲ್ಪಕಲಾಕೃತಿಯೇ ಏಕೆ ಮಂದಸ್ಮಿತಳಾಗಿರುವೆ? ಜಲ್ಲೆ ಕಬ್ಬಿನೊಲು ರಸಪಾಕ ಮುಗುಳ್ನಗೆ ಏಕೆ ನಕ್ಕಿರುವೆ? ಎಲ್ಲೆಗಳನ್ನೆಲ್ಲ ದಾಟಿಸುವ ಚಮತ್ಕಾರ ಏಕೆ ಗಮಿಸಿರುವೆ? ಕಲ್ಲೆದೆಯ ಶಿಲ್ಪಕಲಾಕೃತಿಯೇ ಏಕೆ ಮಂದಿಸ್ ಮಂದಸ್ಮಿತಳಾಗಿರುವೆ? ಜಲ್ಲೆ ಕಬ್ಬಿನೊಲು ರಸಪಾಕ ಮುಗುಳ್ನಗೆ ಏಕೆ ನಕ್ಕಿರುವೆ? ನೀನಿರುವೆಯೋ ಇಲ್ಲವೋ ಗೊತ್ತಿಲ್ಲ, ಏಕೆ ನನ್ನೊಳಿರುವೆ? ಏನಿರುವುದೋ ಕಾರಣ ಏಕೆ ಭಾವಸ್ವರ ನುಡಿಸಿರುವೆ? ಖನಿಯೋ ಕಾವ್ಯಕಾರಿಣಿಯೋ ಏಕೆ ಸ್ಫೂರ್ತಿಗೆ ಕಾರಣವೇ? ಕಣ್ಣನಿಯಲಿ ಪ್ರತಿಫಲಿಸುವ ನಿನ್ನ ಚಿತ್ರ ನಿಜಬಹುದಲ್ಲವೇ? ಬಣ್ಣಗೊಳಿಸಿ ಭಾವ ಬೆರೆಸಿ ನಕ್ಕ ಹೂಮೊಗ ಏಕೆ ಮೌನವೇ? ಸಣ್ಣಗೇನೋ ನುಸುಳಿ ಹುಳಿ ಮುಳುಗಿಸಿ ಸುಳಿ ನೀನಲ್ಲವೇ? ಕಣ್ಣನಿಯಲಿ ಪ್ರತಿಫಲಿಸುವ ನಿನ್ನ ಚಿತ್ರ ನಿಜಬಹುದಲ್ಲವೇ? ಬಣ್ಣಗೊಳಿಸಿ ಭಾವ ಬೆರೆಸಿ ನಕ್ಕ ಹೂಮೊಗ ಏಕೆ ಮೌನವೇ? ಸಣ್ಣಗೇನೋ ನುಸುಳಿ ಹುಳಿ ಮುಳುಗಿಸಿ ಸುಳಿ ನೀನಲ್ಲವೇ? ನೀನೆಲ್ಲಿರುವೆಯೋ ನೀನಿರುವೆಯೋ ಇಲ್ಲವೋ ಗೊತ್ತಿಲ್ಲ, ಏಕೆ ನನ್ನೊಳಿರುವೆ? ಏನಿರುವುದೋ ಕಾರಣವು ಏಕೆ ಭಾವಸ್ವರ ನುಡಿಸಿರುವೆ? ಖನಿಯು ಕಾವ್ಯಕಾರಿಣಿಯು ಏಕೆ ಸ್ಫೂರ್ತಿಗೆ ಕಾರಣವಾಗುವೆ? ನೆನೆದೇ ನೋಯುವ ಮನದಾಳದಿ ಕರಗಿ ಛಾಯೆ ನೋವಲ್ಲವೇ? ನೆನೆದು ನೋಯುವ ಮನದಾಳದಿ ಕರಿ ಛಾಯೆ ನೋವಲ್ಲವೇ? ಕೆನೆಗಟ್ಟಿ ಆ ಹಾಲ್ನೊರೆ ಹೊಡೆದಿರೆ ತೇಲದ ಬೆಣ್ಣೆ ಸುಣ್ಣವಲ್ಲವೇ? ತೆನೆಗಟ್ಟುವ ಘಳಿಗೆ ವಿಷಗಳಿಗೆ ನೀನೆಲ್ಲಿ ನನ್ನ ಮರೆತಿರುವೆ? ನೆನೆದು ನೋಯುವ ಮನದಾಳದಿ ಕರಿಛಾಯೆ ನೋವಲ್ಲವೇ? ಕೆನೆಗಟ್ಟಿ ಹಾಲ್ನೊರೆ ಹೊಡೆದಿರೆ ತೇಲದ ಬೆಣ್ಣೆ ಸುಣ್ಣವಲ್ಲವೇ? ತೆನೆಗಟ್ಟುವ ಘಳಿಗೆ ಗ ವಿಷಗಳಿಗೆ ನೀನೆಲ್ಲಿ ನನ್ನ ಮರೆತಿರುವೆ? ನೀನೆಲ್ಲಿ ನನ್ನ ಮರೆತಿರುವೆ? ನೀನಿರುವೆಯೋ ಇಲ್ಲವೋ ಗೊತ್ತಿಲ್ಲ, ಏಕೆ ನನ್ನೊಳಿರುವೆ? ಏನಿರುವುದು ಕಾರಣವು ಏಕೆ ಭಾವಸ್ವರ ನುಡಿಸಿರುವೆ? ಖನಿಯೋ ಕಾವ್ಯಕಾರಣಿಯೋ ಏಕ ಸ್ಫೂರ್ತಿಗೆ ಕಾರಣವೇ? ಏಕೆ ಸ್ಫೂರ್ತಿಗೆ ಕಾರಣವೇ? ನಮಸ್ಕಾರ.